ಭೀಮಣ್ಣ ಕಂಡ್ರೆ ಅವರು ಬಹಳ ದೀರ್ಘಕಾಲ ಕರ್ನಾಟಕದಲ್ಲಿ ಸಮಾಜ ಸೇವೆಯನ್ನು ಮಾಡಬೇಕು ಅವರು ಸಾವಿರದ ಒಂಬೈನೂರ ಐವತ್ತಾರನ ಐವತ್ ಮೂರನೇ ವಾಲ್ಕಿ ಪುರಸಭೆಯ ಅಧ್ಯಕ್ಷರಾಗಿದ್ದರು ಆಮೇಲೆ ಅರವತ್ತೆರಡರಲ್ಲಿ ಶಾಸಕರಾಗಿ ನಾಲ್ಕು ಬಾರಿ ಶಾಸಕರಾಗಿದ್ದರು ಆಮೇಲೆ ಎರಡು ಬಾರಿ ಮೇಲ್ಮನೆಯ ಸದಸ್ಯರಾಗಿದ್ದರು ಒಮ್ಮೆ ಮಾತ್ರ ಮಂತ್ರಿಯಾಗಿದ್ದರು ವಿರಂಪಳ್ಳಿ ಅವರು ಮುಖ್ಯಮಂತ್ರಿಯಾಗಿದ್ದರು ಒಮ್ಮೆ ಮಂತ್ರಿಯಾಗಿದ್ದರು ಅವರು ಸಮಾಜವಾದಿ ತತ್ವಗಳಿಂದ ಪ್ರೇರೇಪಣೆಯನ್ನು ಪಡೆದಿರುವಂಥವರು ಅದಕ್ಕಾಗಿ ಇಡೀ ಜೀವನದಲ್ಲಿ ಭಾಳ ಸರಳವಾಗಿ ಸ್ವಾಭಿಮಾನಿಯಾಗಿ ರಾಜಕಾರಣ ಮಾಡಿದರು ಬರೀ ರಾಜಕಾರಣ ಅಷ್ಟೇ ಅಲ್ಲ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದರು ಮತ್ತು ಸಹಕಾರ ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಕೆಲಸವನ್ನು ಮಾಡಿದರು ಬಹುಶಃ ಅವರು ಮಹಾತ್ಮ ಗಾಂಧೀಜಿಯವರಿಂದ ಪ್ರೇರಿತ ಆಗಿರುವಂಥ ವ್ಯಕ್ತಿ ಕೊನೆಗಳಿಗೆವರೆಗೂ ಕೂಡ ವಾದಿ ಏರೋರೋಪಿಯ ಏಕೀಕರಣ ಏಕೀಕರಣದಲ್ಲಿ ಹೋರಾಟವನ್ನು ಮಾಡಿದಂಥವ್ರು ಬಹುಶಃ ಇವತ್ತು ಈಗ ಕರ್ನಾಟಕದಲ್ಲಿ ಉಳಿದಿದ್ದರೆ ಅವರ ಹೋರಾಟದ ಫಲ ಅಂತಕ್ಕಂಥದ್ದನ್ನು ಬರೆಯಬೇಕು ಆಮೇಲೆ ಅವರು ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಏಕೀಕರಣದಲ್ಲೂ ಕೂಡ ತಮ್ಮ ವಿಮೋಚನಲ್ಲೂ ಕೂಡ ಭಾಗವಹಿಸಿದಂಥ ಹೋರಾಟದಲ್ಲಿ ಭಾಗವಹಿಸಿದಂಥವು ಅವ್ರ ಜೀವನದ ಉದ್ದಕ್ಕೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದವರು ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂಥ ಕೆಲಸವನ್ನು ಮಾಡಿದ್ರು ಜೊತೆಗೆ ಸಹಕಾರ ಕ್ಷೇತ್ರದಲ್ಲಿ ಕೂಡ ಬಿ ಎಸ್ ಎಸ್ ಪಿ ಶುಗರ್ ಫ್ಯಾಕ್ಟ್ರಿ ಅವರೇ ಸ್ಥಾಪನೆ ಮಾಡಿದ್ದು ಮತ್ತು ಮಹಾತ್ಮ ಗಾಂಧಿ ಶುಗರ್ ಶುಗರ್ ಕೂಡ ಅವರೇ ಮಾಡಿದ್ದು ಸೊ ಹೀಗೆ ಸಹಕಾರ ಕ್ಷೇತ್ರ ಶಿಕ್ಷಣ ರಾಜಕಾರಣ ಹೀಗೆ ತಮ್ಮನ್ನು ತೊಡಗಿಸಿಕೊಂಡು ಬಹಳ ದೀರ್ಘಕಾಲ ರಾಜಕಾರಣವನ್ನು ಮಾಡಿದ್ದೆ ನಾನು ಅವರ ಮೂರು ವರ್ಷ ತುಂಬ ಸಂದರ್ಭದಲ್ಲಿ ಬಂದಿದ್ದೆ ಇಲ್ಲಿ ಬಾಲ್ಕಿಗೆ ಬಂದಿದ್ದೆ ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದೆ ಅವರು ಭಾಳ ವರ್ಷ ಬಾಳಿ ಅಂತೇಳಿ ನಾನು ಅವರಿಗೆ ಶುಭವನ್ನು ಹಾರೈಸತಕ್ಕಂಥ ಮಾಡಿದ್ದೆ ನೂರ ಮೂರು ನೂರು ಮೂರು ವರ್ಷಗಳ ಕಾಲ ಅವರಿಂದ ಒಬ್ಬ ಲಕ್ಷ ರಾಜಕಾರಣಿಯನ್ನು ಪಡ್ಕೊಂಡಿದ್ದೆ ಜೊತೆಗೆ ವೀರಶೈವ ಮಹಾಸಭಾ ಸುಮಾರು ಹನ್ನೆರಡು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ಹನ್ನೆರಡು ವರ್ಷ ಕೆಲಸ ಮಾಡಿದ್ದಾರೆ ಮಾಜಿ ಕಾಲದಲ್ಲಿ ಎಲ್ಲ ಶರಣ ಬಂಧುಗಳು ಮಂತ್ರವನ್ನ ಹೇಳಬೇಕು ಎಲ್ಲ ಲಿಂಗಾಯತರು ಅವುಗಳನ್ನೆಲ್ಲ ಒಂದು ಮಾಡಲಿಕ್ಕೆ ಬಸವ ಲಿಂಗಾಯ್ ಶ್ರೀ ನಮಃ ಗುರು ಬಸವ ಲಿಂಗಾಯಿಂಗಾ ನಮಃ ಕರ್ಕೊಂಡಿದ್ದೀರಾ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ವರ್ಗದವರಿಗೆ ಅವರ ಅಭಿಮಾನಿಗಳಿಗೆ ಅವರ ಸಾವಿನ ದುಃಖವನ್ನು ಓಂ ಶ್ರೀ ಗುರು ಬಸವಲಿಂಗಾಯ್ನೆಯನ್ನು ಮಾಡ್ತೇನೆ ಜೊತೆಗೆ ಇವತ್ತು ಸರ್ಕಾರದ ವತಿಯಿಂದ ಸರ್ಕಾರದ ಸಕಲ ಗೌರವಗಳೊಡನೆ ಅವರ ಅಂತ್ಯಕ್ರಿಯೆ ಆಗ್ತದೆ ನಾನು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದೇನೆ